ಅಂತ್ಯಾಕ್ಷರಿ ಹಾಡ್ಕೊಂಡು ತಿಂಡಿ ಮುಗಿಸ್ಕೊಂಡು ಅಲ್ಲಿಂದ ನಾವು ಬಂದಿದ್ದೆ ಈ ದುರ್ಗಾದೇವಿ ದೇವಸ್ಥಾನ ಮತ್ತು ಸದಾಶಿವ ಫೋರ್ಟ್ ನೋಡೋದಕ್ಕೆ. ಬನ್ನಿ ಹಾಗೆ ಒಂದು ರೌಂಡ್ ಹೋಗಿದ್ದು ಬರೋಣ. ಬರ್ತಾರೆ ಮ್ಯಾಮ್. ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ ಹಿನ್ನೆಲೆ ಕುರಿತು ಮಕ್ಕಳಿಗೆ ಮಾಹಿತಿ ನೀಡಿದ್ವಿ.
ಎಲ್ಲರಿಗೂ ವಿಷಯ ಗೊತ್ತಾಯ್ತಲ್ವಾ? ಈ ಫೋರ್ಟ್ ಯಾರು ನಿರ್ಮಾಣ ಮಾಡಿದ್ದು? ಎಷ್ಟನೇ ಶತಮಾನದಲ್ಲಿ? ಶಿವಾಜಿ. ಯಾವ ಸಾಮ್ರಾಜ್ಯ? ಇಲ್ಲಿ ನಾವು ಈ ವ್ಯೂ ಪಾಯಿಂಟ್ ಅಲ್ಲಿ ಕಾಣಿಸೋ ನದಿ ಹೆಸರು ಕಾಳಿ ಕಾಳಿ ನದಿ. ಸಿ ಇಲ್ಲಿ ನೋಡಿ ಫಿರಂಗಿ. ಆ ದುರ್ಗಾದೇವಿ ದೇವಸ್ಥಾನ ಅವರೇ ನಿರ್ಮಾಣ ಮಾಡಿದ್ದು. ಹರ್ಷ, ಈ ಕಡೆ ಟರ್ನ್ ಆಗು, ಅಲ್ಲೇ ನಿಂತ್ಕೋ.
ಸೊ ಅಲ್ಲಿಂದ ಸದಾಶಿವ ಫೋರ್ಟ್ಗೆ ಹೋದ್ವಿ. ದಾರಿ ಮಧ್ಯದಲ್ಲಿ ನನಗಿಷ್ಟ ಆದವರೊಬ್ಬರು ಸಿಕ್ಕಿದ್ರು. ಇವರೇ ನೋಡಿ, ಅವರು ನಮ್ಮನ್ನು ಪಿಕಪ್ ಮಾಡ್ತಿದ್ದಾರೋ ಇಲ್ಲ ಅದ್ರ ಮರಿನ ಹುಡುಕೊಂಡು ಬರ್ತಿದ್ದಾರೋ ಗೊತ್ತಿಲ್ಲ, ಬಟ್ ನಮ್ಮ ಜೊತೆಗಂತೂ ಬರ್ತಾ ಇದೆ.
ಡಾಗುರಾಯ ಹೋಗ್ಬೇಡಬ್ಬ, ಏನು ಮಾಡಲ್ಲ ನಿಮಗೆ. Wow, nature is so beautiful.
ನನ್ನ ಕೈಲಿ ತೊಡೆಬರ.
ಈ ಪ್ರಕೃತಿನ ನೋಡ್ತಾ ಇದ್ರೆ ಇಲ್ಲೇ ಇರಬೇಕು ಅಂತ ಅನ್ನಿಸ್ತಾ ಇದೆ.
Sadashiva park.
ಇಲ್ಲಿ ಪರಿಸರ ತುಂಬಾನೇ ಚೆನ್ನಾಗಿದೆ. ಇಲ್ಲಿಂದ ಅಲ್ಲೇ ಹತ್ತಿರದಲ್ಲಿರೋ ಸದಾಶಿವ ಪಾರ್ಕ್ಗೆ ಹೋದ್ವಿ. ಅಲ್ಲಿ ರೆಸಾರ್ಟ್ ಇದ್ದದ್ರಿಂದ ನಾವು ಎಂಟ್ರಿ ಆಗದೆ ರಿಟರ್ನ್ ಆದ್ವಿ. ಸೊ ಮತ್ತಿನ್ನೇನು, ಇದ್ದೇ ಇದೆಯಲ್ಲ ಈಗಿನ ಟ್ರೆಂಡು, ಒಂದಷ್ಟು ಸೆಲ್ಫಿ, ಒಂದಷ್ಟು ಗ್ರೂಪ್ ಫೋಟೋ ತಗೊಂಡು ಅಲ್ಲಿಂದ ಹೊರಟ್ವಿ. Yes, move.
ಓಡ್ಬೇಡಿ ಅಂತ ಹೇಳ್ತಲ್ಲ. ಇರೇ ಮ್ಯಾಮ್, ಇದು ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗು.
ನಿಧಾನ. ಡಿಂಪು ಅಲ್ಲೇ ತಿರುಗು. ಹ್ಞೂ.